ಕರೆದ್ರು? ಮೋದಿ ಹೆಂಡತಿ ಬಿಟ್ಬಿಟ್ಟವ್ರೆ. If that is your stand, this is my stand. ಹೆಂಡತಿ ಬಿಟ್ಟವ್ರು ಹೆಂಗ್ರಿ ನೀವು ಕರೀತೀರಿ ಹನ್ನೊಂದು ದಿವಸ ವ್ರತ ಮಾಡಕ್ಕೆ, ಪೂಜೆ ಮಾಡಕ್ಕೆ, ದೇವಸ್ಥಾನದ ಕಾರ್ಯ ಮಾಡಕ್ಕೆ? ಹನ್ನೊಂದು ದಿವಸ ವ್ರತ ಮಾಡಿ ಉಪವಾಸ ಮಾಡಿ ಯಾವನವರ ಮನುಷ್ಯ ಬದುಕಕ್ಕೆ ಸಾಧ್ಯನಾ? Medical it is not proved, it is not possible. ಆಮೇಲೆ ಹನ್ನೊಂದು ದಿವಸ ನೀವು ಹನ್ನೊಂದು ಕಡೆ ತೀರ್ಥಯಾತ್ರೆ ಮಾಡ್ಯಾರೆ, ಉಪವಾಸ ಮಾಡೋ ತೀರ್ಥಯಾತ್ರೆ. ನಮಗೆ ತೀರ್ಥಯಾತ್ರೆ ಮಾಡ್ತಕ್ಕಂಥ ಪ್ರಧಾನಿ ಬೇಡ, ನಮಗೆ ಅಭಿವೃದ್ಧಿ ಮಾಡ್ತಕ್ಕಂಥ ಸಿದ್ದರಾಮಯ್ಯನಂತ ಪಂಚಭಾಗ್ಯಗಳನ್ನ ಕೊಡ್ತಕ್ಕಂಥ ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿ ಬೇಕು ಇವತ್ತು ನಮಗೆ. ಅದು ಬಹಳ ಇವತ್ತು ಮುಖ್ಯ ಇವತ್ತು. ಹಾಗಾಗಿ ಗೌರವಾನ್ವಿತ ಮಾಧ್ಯಮ ಬಂಧುಗಳೇ, ಕಾನ್ಸ್ಟಿಟ್ಯೂಷನ್ನ ತೆಗೆಯಕ್ಕೆ ಬಂದೀವಿ ಅಂತ ಹೇಳ್ತಾರೆ. ಈಗ ನೆನ್ಮೊನ್ನೆಯಿಂದ ಡ್ರಾಮಾ ಹೊಡಿತವ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ರೇ ಮತ್ತೆ ಹುಟ್ಟು ಬಂದ್ರು ಸಂವಿಧಾನ ಬದಲಾಯಿಸಕ್ಕಾಗಲ್ಲ ಅಂತ. ನೋಡಿ, ಅವರೇ ಹೆಂಗ್ ದಾರಿ ಬರ್ತಾವ್ರೆ ಈಗ. ಅಧಿಕಾರಕ್ಕೆ ಬಂದ್ರಲ್ಲೇ ಸಂವಿಧಾನ ಬದಲಾಯಿಸಕ್ಕೆ ಅಂತ. ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ. ಬಹಳಷ್ಟು ಸಲ ಸುಪ್ರೀಂ ಕೋರ್ಟ್ನ ಪೂರ್ಣ ಪ್ರಮಾಣದ ಪೀಠ, ಫುಲ್ ಬೆಂಚ್ ಹೇಳಿದೆ, nobody can change the basic structure of the constitution, it is highly impossible. ಯಾವುದೇ ಬಹುಮತ ಬಂದರೂ, ಯಾರೇ ಪ್ರಧಾನಿ ಆದರೂ, ಯಾವುದೇ ಸರ್ಕಾರ ಬಂದರೂ ಸಂವಿಧಾನದ ಮೂಲ ಸ್ವರೂಪವನ್ನ, ಸಮಾನತೆಯನ್ನ, ಸ್ವಾತಂತ್ರ್ಯವನ್ನ, ಭ್ರಾತೃತ್ವವನ್ನ, ಸಾಮಾಜಿಕ ನ್ಯಾಯವನ್ನ ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗ ಮೋದಿ ಅವರು ಡೈಲಾಗ್ ಚೇಂಜ್ ಮಾಡ್ಬಿಟ್ರು, ಬಾಬಾ ಸಾಹೇಬ್ರೇ ಹುಟ್ಟು ಬಂದ್ರು ಸಂವಿಧಾನ ಬದಲಾಯಿಸೋಕ್ಕಾಗಲ್ಲ ಅಂತಕ್ಕಂಥ ಒಂದು ಒಂದು ಧೋರಣೆಯನ್ನ ಇವತ್ತು ಬೆಳೆಸ್ಕೊತಾ ಇದ್ದಾರೆ. ಇವರು ಇವತ್ತು ಬೇರೆ ದೇಶಕ್ಕೆ ಹೋದಾಗ ಏನ್ ಹೇಳ್ತಾರೆ? ಬಹಳ "I have come from the land of Buddha" ಅಂತಾರೆ. ಪಕ್ಕಾ ರಿಯಲಿಸ್ಟು. ಇಂಥ ಹಸಿ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಿ, ಇಂಥ ಬಡವರ ವಿರೋಧಿ ಪ್ರಧಾನಿ, ಇಂಥ ರೈತರ ವಿರೋಧಿ ಪ್ರಧಾನಿ, ಇಂಥ ಕಾರ್ಮಿಕರ ವಿರೋಧಿ ಪ್ರಧಾನಿ, ಇಂಥ ಜನ ವಿರೋಧಿ ಪ್ರಧಾನಿ, ಇಂಥ ಜೀವ ವಿರೋಧಿ ಪ್ರಧಾನಿ ಇದುವರೆಗೂ ಬಂದಿಲ್ಲ, ಮುಂದೆ ಬರಕ್ಕೆ ನಾವು ಬಿಡಬಾರ್ದು. This is going to be the last general election in India. If this government comes back to power, we should not allow the killers of constitution, the killers of democracy, the killers of peasants, the killers of women to come back to power once again. ನೀವು ಕೂಡ ಮಾಧ್ಯಮಗಳಲ್ಲಿ ಇರಕ್ಕಾಗಲ್ಲ, ಮುಕ್ತವಾಗಿ ಚಿಂತನೆ ಮಾಡೋಕ್ಕಾಗಲ್ಲ, ಬರೆಯಕ್ಕಾಗಲ್ಲ, ಟೀಕೆ ಮಾಡೋಕ್ಕಾಗಲ್ಲ, ಟಿಪ್ಪಣಿ ಮಾಡೋಕ್ಕಾಗಲ್ಲ. ಯಾವುದೇ ಒಂದು ಕಾನೂನು ತೆಗೆದು ಒಳಕಾಕಂತ ಕಾಲ ಇದು. ಮುಗ್ಧರನ್ನ, ಚಿಂತನೆ ಮಾಡ್ತಕ್ಕಂಥವ್ರನ್ನ, ವಿಮರ್ಶೆ ಮಾಡ್ತಕ್ಕಂಥವ್ರನ್ನ ಒಳಕ್ಕೆ ಹಾಕ್ತಕ್ಕಂಥ ಕಾಲ. ನನ್ನ ಕೊನೆ ಸಬ್ಮಿಷನ್ ಏನಪ್ಪ ಅಂದ್ರೆ, ಈ ಕೋಮುವಾದಿಗಳು ಮತ್ತು ಜಾತಿವಾದಿಗಳು ಇಬ್ಬರು ಸೇರ್ಕೊಂಡ್ಬಿಟ್ಟರು. ರಾಹು ಕೇತುಗಳ್ತಾರೆ.
ಎಲ್ಲಿ ಕೋಮುವಾದಿಗಳು ಮತ್ತು ಜಾತಿವಾದಿಗಳು ರಾಜಕೀಯವಾಗಿ ಒಂದಾಗ್ತಾರೋ ಅಲ್ಲಿ ಪ್ರಜಾಪ್ರಭುತ್ವ ಸುರಕ್ಷಿತವಾಗಿಲ್ಲ, ಅಲ್ಲಿ ಸಂವಿಧಾನ ಸುರಕ್ಷಿತವಾಗಿಲ್ಲ. ನಮ್ಮ ದೇವೇಗೌಡರು ಸಾಹೇಬರು ಒಂದು ಮಾತು ಹೇಳಿದ್ರು, ನಾನು ಹುಟ್ಟಾದರೆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನಾಗಿ ಹುಟ್ಟುತ್ತೀನಿ ಅಂತ. ಅದು ನಿಮ್ಮ ಹಕ್ಕು ಬಿಡಿ, ಅದು ನಿಮ್ಮ ಹಕ್ಕು, ನಾವು ಪ್ರಶ್ನೆ ಮಾಡಲ್ಲ. ಇವತ್ತು ಮುಸಲ್ಮಾನರನ್ನ ಕೊಲ್ತಕ್ಕಂತಹ, ದಲಿತರನ್ನ ಕೊಲ್ತಕ್ಕಂತಹ, ಹಿಂದುತ್ವವನ್ನ ತುಳಿತಕ್ಕಂತಹ ಕೋಮುವಾದಿಗಳ ಜೊತೆ ನೀವು ಹೆಂಗ್ ಕೈ ಜೋಡಿಸಿದ್ರಿ ದೇವೇಗೌಡ್ರೆ? ಆಮೇಲೆ ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಮ್ಮ ಸರ್ಕಾರ B J P J D S ಅಧಿಕಾರಕ್ಕೆ ಬಂದ್ರೆ ಕಾವೇರಿ ಇಶ್ಯೂನ ಒನ್ಸ್ ಫಾರ್ ಆಲ್ ಸಾಲ್ವ್ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ. ಎಂಥ ಸುಳ್ಳು ಇದು! ಸನ್ಮಾನ್ಯ ದೇವೇಗೌಡರೇ ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಒಂದು ಚಿಟಿಕೆ ಒಡೆಯರಲ್ಲಿ ಕಾವೇರಿ ಇಶ್ಯೂನ ಸಾಲ್ವ್ ಮಾಡ್ಬೋದಾಗಿತ್ತು. ಆದ್ರೆ ಕಾವೇರಿ ವಿವಾದಕ್ಕಿಂತ, ಕಾವೇರಿ ನೀರಿಗಿಂತ, ಕರ್ನಾಟಕದ ರೈತರಿಗಿಂತ, ಕರ್ನಾಟಕದ ಜನರ ಕುಡಿಯುವ ನೀರಿಗಿಂತ ಅವರಿಗೆ ಕರುಣಾನಿಧಿ ಅವರ ರಾಜಕೀಯ ಸಖ್ಯ ಬಹಳ ಮುಖ್ಯ ಆಗಿತ್ತು. He was a good friend of Karunanidhi. ಅವರು ಆ ಸರ್ಕಾರದಲ್ಲಿ ಒಂದು ಭಾಗವಾಗಿದ್ರು. ಹಾಗಾಗಿ ಇವ್ರು ಯಾಕೆ ಪ್ರಧಾನಿಯಾಗಿದ್ದಾಗ ಕಾವೇರಿ ಸಮಸ್ಯೆನ ಬಗೆಹರಿಸಲಿಲ್ಲ ಹೇಳಿ? ಹಾಗಾಗಿ ಇವರು ಈ ಜೀವನದ ಮುಸ್ಸಂಜೆಯಲ್ಲಿದ್ದಾರೆ. ಅವ್ರಿಗೆ ಆರೋಗ್ಯ ಕೊಡ್ಲಿ, ಅವ್ರಿಗೆ ಆಯುಷ್ಯ ಕೊಡ್ಲಿ. But we should not allow Deve Gowda and family to kill democracy in Karnataka. This is my humble submission. This is my humble submission. ಈಗ ನಾವು ನೀವು ಜನರ ಪರ ಬ್ಯಾಟ್ ಮಾಡಲಿಲ್ಲ ಅಂದ್ರೆ ನಮ್ಮಂತ ಸಣ್ಣ ಯಾರು ಇಲ್ಲ, ನಮ್ಮಂತ ಹೃದಯಹೀನರು ಯಾರು ಇಲ್ಲ, ನಮ್ಮಂತ ಕೆಟ್ಟ ಮನುಷ್ಯ ಯಾರು ಇಲ್ಲ, ನಮ್ಮಂತ ಸಂವಿಧಾನ ವಿರೋಧಿಗಳು ಕೂಡ ಯಾರಿಲ್ಲ ಅಂತಕ್ಕಂಥ ಕನ್ಕ್ಲೂಷನ್ಗೆ ನಾನು ಬರಲೇಬೇಕಾಗುತ್ತೆ. ನನ್ನ ಕೊನೆಯ ಮಾತಿಷ್ಟೇ, ನಿಮಗೂ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ, you should also become saviours of democracy. ನೀವು ಮಾಧ್ಯಮದವ್ರು ಬರೋ ರಿಪೋರ್ಟಿಂಗ್ ಅಷ್ಟೇ ಅಲ್ಲ ನಿಮ್ಮ ಕೆಲಸ. You have to save the democracy, you have to save the constitution. ಸಂವಿಧಾನ ಅಳಿದ್ರೆ ನಾವೆಲ್ಲ ಅಳೆದೋಗ್ಬಿಡ್ತೀವಿ, ಸಂವಿಧಾನ ಉಳಿದ್ರೆ ಇಡೀ ದೇಶ ಉಳಿತದೆ. ಹಾಗಾಗಿ it is our bound and duty to change the government and see that another true people's government comes to power. ನೈಜವಾದ ಜನರ ಪ್ರಭುತ್ವ, ಪ್ರಜಾಪ್ರಭುತ್ವ ಅಧಿಕಾರಕ್ಕೆ ಬರೋದಕ್ಕೆ ನಾವು ನೀವು ಕೆಲಸ ಮಾಡೋಣ. ಹಾಗಾಗಿ ಧನ್ಯವಾದಗಳು.